Hi friends, welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ. ನೋಡಿ ಫ್ರೆಂಡ್ಸ್, ನನ್ನ ಕೆಲಸದ ಹತ್ರ ಎಷ್ಟು ಚೇಪಕಾಯಿ ಇದೆ ಬನ್ನಿ ತೋರಿಸ್ತೀನಿ. ಗಿಡದಲ್ಲಿ ನೋಡಿ, ಗಿಡ ನೋಡೋದಕ್ಕೆ ತುಂಬ ಚಿಕ್ಕ ಗಿಡ, ತುಂಬ ಚಿಕ್ಕ ಗಿಡ ಇದು. ಚೇಪೆಕಾಯಿ ನೋಡಿ ಎಷ್ಟೊಂದಿದೆ ನೋಡಿ, ಎಷ್ಟು ಚೇಪೆಕಾಯಿ ಇದೆ ನೋಡಿ, ತುಂಬ ಚೇಪೆಕಾಯಿ ಇದೆ. ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕ ಕಾಯಿ, ಇನ್ನೂ ದೊಡ್ಡದಾಗಬೇಕು. ಆದರೂ ನೋಡಿ ಎಷ್ಟು ಕಾಯಿ ಇದೆ ನೋಡಿ, ತುಂಬ ಕಾಯಿ ಇದೆ ನೋಡಿ. ಹಿಂಗೆ ಸುಮ್ಮನೆ ಕೆಳಗಡೆ ಬಂದೆ, ತುಂಬ ಕಾಯಿ ಇದೆ ನೋಡಿ, ಎಷ್ಟೊಂದು ಕಾಯಿ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಫುಲ್ ಹಂಗೆ ಗುಚ್ಚು ಗುಚ್ಚಿದೆ, ಮೇಲೆ ಹಣ್ಣಾಗಿದೆ ಫ್ರೆಂಡ್ಸ್. ಮೇಲೆ ನೋಡಿ ಎಷ್ಟು ದೊಡ್ಡ ಕಾಯಿ ಇದೆ. ಮೇಲೆ ನೋಡಿ ಅದ್ರ ಒಳಗಡೆ ಒಂದು ಕಾಯಿ ಇದೆ, ತುಂಬ ದೊಡ್ಡ ಕಾಯಿ ಇದೆ ನೋಡಿ. ಕೆಳಗಡೆ ತುಂಬ ಜಾಸ್ತಿ ಕಾಯಿ ಇದೆ ನೋಡಿ. ಗಿಡ ನೋಡೋದಕ್ಕೆ ಎಷ್ಟೊಂದು ಚಿಕ್ಕದಾಗಿದೆ, ಕಾಯಿ ಮಾತ್ರ ನೋಡಿ ಎಷ್ಟೊಂದು ದೊಡ್ಡ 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 ಕಾಯಿ. ಕಾಯೆಲ್ಲ ಆಗೋದು ದೊಡ್ಡದಾದರೆ ಎಷ್ಟು ಕಾಯಿ ಬರುತ್ತೆ ನೋಡಿ. ಈ ಗಿಡಗಳು ನೋಡ್ಕೊಳ್ಳೋ ಅಣ್ಣ ತುಂಬ ಚೆನ್ನಾಗಿ ನೋಡ್ಕೊತಾರೆ ಗಿಡಗಳನ್ನ. ಆ ಅಣ್ಣ ಹತ್ರ ಒಂದ್ಸರಿ ನಾನು ಮಾತಾಡಿಸ್ತೀನಿ ನಿಮಗೆ ಎಷ್ಟು ಕೇರ್ ತೊಗೊತಾರೆ ಅಂತ ಹೇಳ್ಬಿಟ್ಟು. ಎಷ್ಟೊಂದು ಕಾಯಿ ಇದೆ ನೋಡಿ, ಫುಲ್ ಗಿಡನೇ ಬಗ್ಗೋಗ್ಬಿಟ್ಟಿದೆ ನೋಡಿ. ಅದಕ್ಕೆ ಅವ್ರು ಸಪೋರ್ಟಿಗೆ ಒಂದು ಕೋಲ್ ಕೊಟ್ಟಿದ್ದಾರೆ, ಕೋಲೆಲ್ಲ ಕೊಟ್ಬಿಟ್ಟು ಕಟ್ಟಿದ್ದಾರೆ. ಯಾಕಂದರೆ ಫುಲ್ ಬೆಂಡಾಗ್ಬಿಡುತ್ತೆ ಗಿಡ. ಕಾಯಿ ಜಾಸ್ತಿ ಇದೆಯಲ್ವ, ಅದಕ್ಕೆ ಗಿಡ ಫುಲ್ ಬಗ್ತಾ ಇದೆ ನೋಡಿ.
ಎಷ್ಟೊಂದು ಕಾಯಿ ಇದೆ ನೋಡಿ. ಒಂದೊಂದು ಜಾಗದಲ್ಲಿ 5-10 ಕಾಯಿ ಇದೆ ಫ್ರೆಂಡ್ಸ್ ನೋಡಿ. 1 2 ಇಲ್ಲವೇ ಇಲ್ಲ. ಒಂದೊಂದು ಕಾಯಿ ಎರಡೆರಡು ಕಾಯಿ ಇಲ್ಲ. ಒಂದು ಜಾಗದಲ್ಲಿ ಕಾಯಿ ಬಿಟ್ಟಿದ್ರೆ ಅದರಲ್ಲೆಲ್ಲ ನೋಡಿ ಎಷ್ಟೊಂದಿದೆ. 1 2 3 4 5 ಇದೆ ನೋಡಿ. ಎಲ್ಲ ಕಡೆಯೂ ಗುಚ್ಚು ಗುಚ್ಚು ಥರ ಬಿಟ್ಟಿದೆ, ಒಂದೊಂದು ಕಾಯಿ ಬಿಟ್ಟಿಲ್ಲ ನೋಡಿ. ನೋಡಿ ಎಲ್ಲ ಜಾಗದಲ್ಲೂ ಹಂಗೆ ಇದೆ. ಕೆಳಗೆ ಬಂದೆಲ್ಲ ನೋಡಿದ್ನಲ್ಲ, ಹಂಗೆ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇನ್ನು ಮೇಲೆಲ್ಲ ದೊಡ್ಡ ದೊಡ್ಡ ಕಾಯಿ ಇದೆ, ಮೇಲೆ ತುಂಬ ಜಾಸ್ತಿ ದೊಡ್ಡ ಕಾಯಿ ಇದೆ ಮೇಲೆ ಎಲ್ಲ. ಕೀಳಬಾರ್ದು, ಯಾಕಂದರೆ ಕಿತ್ತರೆ ಬೈತಾರೆ. ಸುಮ್ಮನೆ ಹಂಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಇಲ್ಲಿ ಏನು ಕಿತ್ಕೊಳ್ಳೋದಕ್ಕೆ ಪರ್ಮಿಷನ್ ಇಲ್ಲ, ಸುಮ್ಮನೆ ನೋಡ್ಬೋದಷ್ಟೇ. ಓಕೆ ಫ್ರೆಂಡ್ಸ್, ಇನ್ನು ಇಲ್ಲಿ ನನ್ನ ಕೆಲಸದ ಹತ್ರ ಏನೇನಿದೆ ನಾನೆಲ್ಲ ತೋರಿಸ್ತೀನಿ ನಿಮಗೆ ವೀಡಿಯೋ ಮಾಡಿ. ಇವಾಗ ನಾನು ತೋರಿಸಿರೋದು ನನ್ನ ಕೆಲಸದ ಹತ್ರ ಚೇಪೆಕಾಯಿ ಗಿಡ.
ಇನ್ನು ನೋಡಿ, ಇದೆಲ್ಲ ಚಿಕ್ಕ ಚಿಕ್ಕ ಕಾಯಿ ಇನ್ನೂ ಬಿಡ್ತಾಯಿದೆ. ಇದು ಹಣ್ಣು ಆಗೋದಕ್ಕೆ ಇನ್ನೂ ತುಂಬ ಟೈಮ್ ಆಗುತ್ತೆ, ಯಾಕಂದರೆ ತುಂಬ ದೊಡ್ಡ ದೊಡ್ಡ ಕಾಯಿ ಬರುತ್ತೆ ಅನಿಸುತ್ತೆ. ಇದು ಚಿಕ್ಕ ಚಿಕ್ಕದಲ್ಲ. ಮೇಲೆ ಒಂದು ತುಂಬ ಜಾಸ್ತಿ ದೊಡ್ಡ ಕಾಯಿ ಇದೆ, ನೋಡಿದೆ ಅದು ಹಣ್ಣಾಗಿದೆ ಅಂತ, ಇಲ್ಲ ಅದು ಇನ್ನು ಕಾಯಿ. ನೋಡಿ, ನನ್ನ ಕೆಲಸದ ಹತ್ರ ಚೇಪೆಕಾಯಿ ಹೆಂಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. Okay friends, bye.